ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಈ ಒಂದು ಮರಣಶಾಸನ ಮೂಲಕ ಬರೆದಂಥ ಆಸ್ತಿ ಅದರೊಳಗೆ ಬರೆದಂಥ ಒಬ್ಬ ವ್ಯಕ್ತಿಗೆ ಯಾವ ರೀತಿ ಯಾವಾಗ ಅದು ಮು ಅವನಿಗೆ ತಲುಪಬೇಕಾಗ್ತದೆ, ಅವನಿಗೆ ಯಾವಾಗ ಆ ಹಕ್ಕನ್ನು ಕೇಳುವಂಥ ಅವಕಾಶ ಸಿಗ್ತದೆ ಅಂಥೇಳಿ ಕಲಂ ನೂರ ನಾಲ್ಕರಲ್ಲಿ ಹೇಳಿದ್ದಾರೆ. ಮರಣಶಾಸನ ಬರೆದಂಥ ವ್ಯಕ್ತಿ ಈ ನನ್ನ ಬರೆದಂಥ ಮರಣಶಾಸನ ಯಾವಾಗ ಇನ್ನೊಬ್ಬ ವ್ಯಕ್ತಿಗೆ ಹೋಗಬೇಕು ಅನ್ನೋದನ್ನು ಬ ಬರೆದಿಲ್ಲ ಅಂಥ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಅವನು ಮರಣಿಸಿದ ನಂತರನೇ ಆ ವ್ಯಕ್ತಿಗೆ ಹೋಗ್ಬೇಕು ಅನ್ನೋದನ್ನು ಸರಳವಾಗಿ ಗೊತ್ತಿರುವಂಥ ವಿಷಯ. ಸ್ವೀಕರ್ತು ಏನದಾನೆ, ಮರಣಶಾಸನದ ಮೂಲಕ ಪಡೆಯುವಂಥ ಹಕ್ಕನ್ನು ಪಡೆಯುವಂಥ ವ್ಯಕ್ತಿ ಏನಿದಾನೆ, ಅವನು ಮರಣಶಾಸನ ಮಾಡಿದಂಥ ವ್ಯಕ್ತಿಯ ಒಂದು ಆಸ್ತಿಯನ್ನು ಅವನು ಸ್ವೀಕರಿಸದೆ ಅವನು ಸತ್ತು ಹೋದರೆ, ಅಥವಾ ಮರಣಶಾಸನದಲ್ಲಿರುವಂಥ ಏನು ಉಲ್ಲೇಖ ಇದೆ ಅದನ್ನು ಅವನು ಅದನ್ನು ತಿಳ್ಕೊಳ್ಳದೆ ಅವನು ಸತ್ತು ಸತ್ತು ಹೋದರೆ ಅಂಥ ಸಂದರ್ಭದಲ್ಲಿ ಸಹಜವಾಗಿ ಅದು ಅವನ ಒಂದು ಪ್ರತಿನಿಧಿಗಳಿಗೆ ಹೋಗ್ತಕ್ಕದ್ದು ಅಂತ ಹೇಳ್ತಾರೆ. ಅಂದರೆ ಅಲ್ಲಿ ಅವನು ಸತ್ತು ಹೋದ ಅಂತ ಅನ್ನೋ ಕಾರಣಕ್ಕಾಗಿಯೇ ಅಲ್ಲಿ ಅದು ಅಸಿಂಧುವಾಗೋದಿಲ್ಲ. ಒಂದೇ ಏನು ಬೇಕಂತಂದರೆ, ಈ ಮರಣಶಾಸನವನ್ನು ಬರೆದಂಥ ವ್ಯಕ್ತಿ ಸಾಯುವ ಹೊತ್ತಿಗೆ ಆ ಯಾವ ವ್ಯಕ್ತಿ ಸ್ವೀಕರಿಸಬೇಕಾಗಿತ್ತು ಆ ವ್ಯಕ್ತಿ ಜೀವಂತ ಇರಬೇಕು ಅನ್ನೋದು ಭಾಳ ಮುಖ್ಯ ಅದೇ. ಅಕಸ್ಮಾತ್ ಅವನು ಈ ಮರಣಶಾಸನ ಬರೆದಂಥ ವ್ಯಕ್ತಿಯ ಸಾಯೋಕ್ಕಿಂತ ಮೊದಲೇ ಯಾವ ವ್ಯಕ್ತಿಗೆ ಆಸ್ತಿ ಹೋಗ್ಬೇಕಂತ ಬರ್ತಿರ್ತಾನೆ ಆ ವ್ಯಕ್ತಿ ಮೊದಲೇ ಸತ್ತರೆ ಅಂಥ ಸಂದರ್ಭದಲ್ಲಿ ಮರಣಶಾಸನ ಅದು ಅಸಿಂಧುವಾಗ್ತದೆ. ಆ ವ್ಯಕ್ತಿಗೆ ಅಲ್ಲಿ ಹಕ್ಕು ಸಿಗೋದಿಲ್ಲ, ಅವನ ವಾರಸುದಾರಿಗೂ ಹಕ್ಕು ಸಿಗೋದಿಲ್ಲ. ಅವನು ಮರಣಶಾಸನ ಬರೀಬೇಕಾದ್ರೆ ನಾನು ಬರೆದಂಥ ಈ ವಿಲ್ಲಿನ ಪ್ರಕಾರ ಒಬ್ಬ ಎ ಅನ್ನೋವನಿಗೆ ಆಸ್ತಿ ಹೋಗಬೇಕು, ಅಕಸ್ಮಾತ್ ಅವನು ನಾನು ಸಾಯಕ್ಕಿಂತ ಮೊದಲೇ ಅವನೇ ಸತ್ತರೆ ಅಂಥ ಸಂದರ್ಭದಲ್ಲಿ ಈ ಆಸ್ತಿಯು ಬಿ ಅನ್ನೋ ವ್ಯಕ್ತಿಗೆ ಹೋಗ್ಬೇಕಂತ ಬರೆದಿದ್ದ ಅಂತ ತಿಳ್ಕೊಳ್ಳಿ. ಅವಾಗ ಎ ಅನ್ನೋನು ಈ ಮರಣಶಾಸನ ಬರೆದಂಥ ವ್ಯಕ್ತಿಯ ಸಾಯೋಕ್ಕಿಂತ ಮೊದಲೇ ತೀರ್ಕೊಂಡ್ರೆ ಬಿ ಅನ್ನೋನು ಜೀವಂತವಾಗಿದ್ದರೆ ಸಹಜವಾಗಿ ಬಿಗೆ ಹಕ್ಕಿ ಹೋಗ್ತದೆ. ಆದರೆ ಬಿನೂ ಸತ್ತೋಗಿದ್ರೆ, ಮೊದಲೇ ಸತ್ತೋಗಿದ್ರೆ ಆವಾಗ ಅದು ವಿಲ್ಲು ಅಸಿಂಧುವಾಗ್ತದೆ. ಮರಣಶಾಸನ ಬರೆದಂಥ ಸಂದರ್ಭದಲ್ಲಿ ಮರಣಶಾಸನ ಬರೆದಂಥ ವ್ಯಕ್ತಿ ತೀರ್ಕೊಂಡ ಸಂದರ್ಭದಲ್ಲಿ ಆ ಒಂದು ಸ್ವೀಕರ್ತು ಜೀವಂತವಾಗಿದ್ದುಕೊಂಡು, ಆದರೆ ಅವನು ಅದರ ಬಗ್ಗೆ ಗೊತ್ತಿಲ್ಲದೆ ಅಥವಾ ಅದರ ಬಗ್ಗೆ ಆ ಆಸ್ತಿಯನ್ನು ಸ್ವೀಕರಿಸದೆ ಅವನು ಹೋಗಿದರೆ ಸಹಿತ ಅಲ್ಲಿ ಅವನ ಮಕ್ಕಳು ಅದನ್ನು ಹಕ್ಕನ್ನು ಕೇಳ್ಬೋದು, ಅವರು ನ್ಯಾಯಾಲಯಕ್ಕೆ ದಾವೆ ಹೂಡ್ಬೋದು. ಇನ್ನು ಅಧ್ಯಾಯ ಏಳರಲ್ಲಿ ಶೂನ್ಯ ಮರಣಶಾಸನ ದಾನಗಳ ಬಗ್ಗೆ ಕಲಂ ನೂರ ಹನ್ನೆರಡು, ಅಸ್ತಿತ್ವದಲ್ಲಿರದ ವ್ಯಕ್ತಿಗೆ ಮರಣಶಾಸನ ದಾನ. ಇನ್ನೂ ಯಾವ ವ್ಯಕ್ತಿ ಹುಟ್ಟೇನೇ ಇಲ್ಲ ಅಂಥ ವ್ಯಕ್ತಿಗೆ ಒಂದು ಮರಣಶಾಸನವನ್ನು ಬರೆದು ಕೊಟ್ಟರೆ, ಅಂದರೆ ಉದಾಹರಣೆಗೆ ನನ್ನ ಮಗಳಿಗೆ ಮುಂದೆ ಹುಟ್ಟಬಹುದಾದಂಥ ಮಗನಿಗೆ ಈ ಆಸ್ತಿಯನ್ನು ಬರೆದು ಕೊಡ್ತೇನೆ ಅಂಥೇಳಿ ಅಂತಂದರೆ, ಸೊ ಇಲ್ಲಿ ಆ ಮಗಳಿಗೆ ಆ ಮಗು ಹುಟ್ಟೋದು ಸಾಧ್ಯತೆ ಅದು ಹೇಳಕ್ಕೆ ಬರೋದಿಲ್ಲ, ಹುಟ್ಟಬೋದು ಬಿಡ್ಬೋದು. ಸೊ ಅಂಥ ಸಂದರ್ಭದಲ್ಲಿ ಅದು ಗೊಂದಲಮಯವಾದಂಥ ಒಂದು ಸನ್ನಿವೇಶ. ಸೊ ಅದಕ್ಕೆ ಅಲ್ಲಿ ಏನು ಹೇಳ್ತಾರಂತಂದರೆ, ಅವನು ಮರಣ ಹೊಂದುವಂಥ ಸಂದರ್ಭದಲ್ಲಿ ಯಾವ ವ್ಯಕ್ತಿಗೆ ಆಸ್ತಿ ಹೋಗ್ಬೇಕಂತ ಹೇಳ್ತಾನೆ ಆ ವ್ಯಕ್ತಿ ಜೀವಂತವಾಗಿರಲೇಬೇಕು. ಅಕಸ್ಮಾತ್ ಈಗ ಅವನು ಸಾಯೋಕ್ಕಿಂತ ಹತ್ತು ವರ್ಷ ಮೊದಲೇ ಅವನು ಮರಣಶಾಸನ ಬರೆದಿದ್ದಾನೆ ಅಂತ ಇಟ್ಕೊಳ್ಳಿ.
ನನ್ನ ಮಗಳಿಗೆ ಹುಟ್ಟುವಂಥ ಮಗನಿಗೆ ಆಸ್ತಿ ಹೋಗ್ಬೇಕಂತ ಬರೆದಿದ್ದಾನೆ. ಆದರೆ ಅವನು ಸಾಯುವ ವ್ಯಕ್ತಿಗೆ ಆಕೆಗೆ ನಿಜವಾಗಿ ಒಂದು ಮಗು ಆಗಿತ್ತಂತಂದರೆ, ಸೊ ಈ ಮರಣಶಾಸನ ಬರೆದಂಥ ವ್ಯಕ್ತಿ ಮರಣ ಹೊಂದುವ ಸಂದರ್ಭದಲ್ಲಿ ಅವನು ಯಾವ ವ್ಯಕ್ತಿಯನ್ನು ಉಲ್ಲೇಖ ಮಾಡಿದ್ದಾನೆ, ಅವನು ಜೀವಂತವಾಗಿದ್ದಾನೆ, ಅವನು ಹುಟ್ಟಿದ್ದಾನೆ. ಸೊ ಅಂಥ ಸಂದರ್ಭದಲ್ಲಿ ಅದು ಕಾನೂನುಬದ್ಧ ಆಗ್ತದೆ. ಹೊರತಾಗಿ ಅಕಸ್ಮಾತ್ ಅವನು ಆ ಅಂಥ ವ್ಯಕ್ತಿ ಹುಟ್ಟೇನೇ ಇಲ್ಲ ಅಂತಂದರೆ, ಆ ವ್ಯಕ್ತಿಯು ಅಲ್ಲಿ ಆ ಯಾವ ವಿವರಣೆಯನ್ನು ಕೊಟ್ಟಿದ್ದಾನೆ ಆ ವಿವರಣೆಯನ್ನು ಹೋಲುವಂಥ ವ್ಯಕ್ತಿ ಯಾರೂ ಇಲ್ಲ ಅಂತಂದರೆ ಸಹಜವಾಗಿ ಅದು ವಿಲ್ಲು ಅಸಿಂಧುವಾಗ್ತದೆ, ಶೂನ್ಯವಾಗ್ತದೆ. ಕಲಂ ನೂರ ಹದಿನಾಲ್ಕರಲ್ಲಿ ಇನ್ನೂ ಸ್ಪಷ್ಟವಾಗಿ ಕೊಟ್ಟಿದ್ದಾನೆ, ಶಾಶ್ವತತೆಯ ವಿರುದ್ಧ ನಿಯಮ. ಅಂದರೆ ಒಬ್ಬ ವ್ಯಕ್ತಿ ಕುರಿತಾಗಿ ಅವನು ವಿಲ್ ಮಾಡ್ತಾನೆ, ಆದರೆ ಅವನಿಗೂ ಮುಟ್ಟತಕ್ಕದ್ದಲ್ಲ, ಅವನ ನಂತರ ಇಂಥ ವ್ಯಕ್ತಿಗೆ ಅಂತ ವಿವರಣೆ ಕೊಡ್ತಾನೆ, ಅವನಿಗೂ ಮುಟ್ಟತಕ್ಕದ್ದಲ್ಲ, ಅವನ ನಂತರ ಈ ಥರ ಮೂರನೇ ವ್ಯಕ್ತಿಗೆ ಮುಟ್ಟಬೇಕು ಅಂತೇಳಿ ಈ ಥರ ನಿರ್ದಿಷ್ಟವಾಗಿ ಇದೇ ವ್ಯಕ್ತಿಗೆ ಹಿಂಗೆ ಈ ಥರ ಅವಧಿ ಒಳಗೆ ಮುಟ್ಟಬೇಕಂತೇಳಿ ಬರೆದಿಲ್ಲ. ಉದಾಹರಣೆಗೆ ಒಬ್ಬ ಒಂದು ತನ್ನ ನಿಧಿಯನ್ನು ಏನಿಗೆ ಅವನ ಜೀವನ ಪರ್ಯಂತ ಬಳಸುವಂಥ ಅವಕಾಶ ಕೊಟ್ಟಿದ್ದಾನೆ ಮತ್ತು ಅವನ ಮರಣಾನಂತರ ಬಿ ಅನ್ನೋನಿಗೆ ಜೀವನ ಪರ್ಯಂತ ಉಪಯೋಗಿಸಬೇಕು ಮತ್ತು ಬಿನ ಮರಣಾನಂತರ ಇಪ್ಪತ್ತೈದು ವರ್ಷಗಳ ತುಂಬ ಮೊದಲು ಹುಟ್ಟುವಂಥ ಬಿನ ಗಂಡು ಮಕ್ಕಳಿಗೆ ಮರಣಶಾಸನ ಮೂಲಕ ಆಸ್ತಿಯನ್ನು ಕೊಡಲಾಗಿದೆ ಅಂತ ಹೇಳಿದ್ದಾನೆ. ತನ್ನ ದೊಡ್ಡ ಒಬ್ಬ ಮಗನಿಗೆ ಅವನು ಇರುವ ಮಟ್ಟ ಮಾತ್ರ ಅವನು ಅದನ್ನು ಉಪಯೋಗ ಮಾಡಬೇಕು. ಆಮೇಲೆ ಎರಡನೇ ಮಗನೂ ಸಹಿತ ಅವನು ಜೀವಂತ ಇರುವ ಮಟ್ಟ ಅದನ್ನು ಉಪಯೋಗ ಮಾಡಬೇಕು. ಆದರೆ ಆ ಎರಡನೇ ಮಗ ತೀರ್ಕೊಳ್ಳೋಕ್ಕಿಂತ ಮೊದಲೇ ಅವನಿಗೆ ಹುಟ್ಟಿದಂಥ ಮಕ್ಕಳು ಇಪ್ಪತ್ತೈದು ವರ್ಷಗಳು ಯಾರು ಮೊದಲು ಆಗ್ತಾರೆ ಅವರಿಗೆ ಆ ಒಂದು ವಿಲ್ಲನ್ನು ಕೊಟ್ಟಿದ್ದೇನೆ ಅಂತ ಹೇಳಿದಾಗ ಇಂಥ ಸಂದರ್ಭದಲ್ಲಿ ಈ ವಿಲ್ಲು ಕಾನೂನುಬದ್ಧ ಆಗೋದಿಲ್ಲ. ಯಾಕಂದರೆ ಇದು ಒಂದು ಶಾಶ್ವತವಾಗಿ ಅದನ್ನು ಮುಂದೂಡಲಾಗಿದೆ. ಒಂದು ವಿಲ್ಲೆ ಮೂಲಕ ಕೊಡಬೇಕಾದ ಒಂದು ಹಿತಾಸಕ್ತಿಯನ್ನು, ಆಸ್ತಿಯನ್ನು ಅನಿರ್ದಿಷ್ಟ ಅವಧಿವರೆಗೆ ಮುಂದೂಡಿದ್ದಾನೆ. ಸೊ ಇಂಥ ಸಂದರ್ಭದಲ್ಲಿ ಆ ವಿಲ್ಲು ಶಾಸನಬದ್ಧ ಆಗೋದಿಲ್ಲ, ಆ ಒಂದು ಅಸ್ಪಷ್ಟತೆ ಇರ್ತದೆ. ಹೀಗಾಗಿ ಅದು ರದ್ದಾಗೋ ಚಾನ್ಸಸ್ ಇರ್ತದೆ. ವಿಲ್ ಮಾಡಿದಂಥ ವ್ಯಕ್ತಿ ತೀರ್ಕೊಳ್ಳೋ ಅವಧಿಯಲ್ಲಿ ಅವನು ಹೇಳಿದಂಥ ವ್ಯಕ್ತಿ ಹದಿನೆಂಟು ವರ್ಷದ ಪ್ರಾಪ್ತ ವಯಸ್ ವಯಸ್ಸಿನ ವ್ಯಕ್ತಿಯಾಗಿರಬೇಕು. ಅಂದಾಗ ಮಾತ್ರ ಅವನು ವಿಲ್ಲನ್ನು ಸ್ವೀಕರಿಸುವಂಥ ಒಂದು ಅಧಿಕಾರ ಅವಾಗ ಅವಕಾಶ ಅದೇ. ಆ ಒಂದು ಅವಧಿಯನ್ನು ಮೀರಿ ವಿಳಂಬವಾದರೆ, ಆ ತದನಂತರ ಅವನು ಪ್ರಾಪ್ತ ವಯಸ್ಕನಾದರೆ ಅಂಥ ಸಂದರ್ಭದಲ್ಲಿ ಅವನು ನನಗೆ ಇಂಥ ವಿಲ್ ಬಂದಿತ್ತು ಅದನ್ನು ಪ್ರಕಾರ ನಂಗೆ ಹಾಕಿಕೊಡ್ರಿ ಅಂದರೆ ಕೇಳಕ್ಕೆ ಬರುವುದಿಲ್ಲ. ಇನ್ನು ಅಧ್ಯಾಯ ಒಂಬತ್ತರಲ್ಲಿ ಹೊಣೆಯುಳ್ಳ ಮರಣಶಾಸನ ದಾನಗಳ ಬಗ್ಗೆ ಕೇಳಿದ್ದಾರೆ. ಅಂದರೆ ಒಬ್ಬ ವ್ಯಕ್ತಿ ಒಂದು ತನ್ನ ಆಸ್ತಿಯನ್ನು ಇನ್ನೊಬ್ಬ ವ್ಯಕ್ತಿಗೆ ಮರಣಶಾಸನ ಮೂಲಕ ಬರೆದು ಕೊಡ್ಬೇಕಾದ್ರೆ ಅವನು ಅದನ್ನು ಸುಮ್ಮನೆ ಹಾಗೆ ಬರೆದು ಕೊಡೋದಿಲ್ಲ. ಅದರೊಳಗೆ ಕೆಲವೊಂದು ನಿಬಂಧನೆಗಳನ್ನು ಹಾಕ್ಬೋದು, ಕೆಲವೊಂದು ಕಂಡೀಷನ್ಸ್ ಹಾಕ್ಬೋದು. ಅಂಥ ಸಂದರ್ಭದಲ್ಲಿ ಅದನ್ನು ಹೊಣೆಯುಳ್ಳ ಮರಣಶಾಸನ ಅಂತ ಹೇಳ್ತಾರೆ. ಅದು ಓನರಸ್ ವಿಲ್ ಅಂತ ಹೇಳ್ತಾರೆ. ಅದನ್ನು ಪಡೆದಂಥ ವ್ಯಕ್ತಿ ಕಡ್ಡಾಯವಾಗಿ ಆ ಒಂದು ಏನು ನಿಬಂಧನೆ ಹಾಕಿದ್ದಾನೆ ಅದನ್ನೂ ಸ್ವೀಕಾರ ಮಾಡಬೇಕಾಗ್ತದೆ. ಅದರೊಳಗಿರುವಂಥ ನಿಬಂಧನೆ ಬೇಡ, ಅದರೊಳಗಿರುವಂಥ ಲಾಭ ಮಾತ್ರ ನನಗೆ ಬೇಕು ಅಂತಂದರೆ ಕಾನೂನಿನೊಳಗೆ ಅವಕಾಶ ಇಲ್ಲ. ಇಲ್ಲಿ ಎರಡು ಉದಾಹರಣೆ ಕೊಡ್ತಾರೆ. ಒಬ್ಬ ವ್ಯಕ್ತಿ ತನ್ನ ಎಲ್ಲ ಷೇರುಗಳನ್ನು ಇಂಥ ವ್ಯಕ್ತಿಗೆ ಬಿ ಅನ್ನೋನಿಗೆ ಹೋಗ್ಬೇಕಂತ ಬರೀ ಕೊಡ್ತಾನೆ. ಆದರೆ ಎಲ್ಲ ಷೇರುಗಳಂದರೆ ಯಾವುದನ್ನು ವಿವರಣೆ ಅವನು ಕೊಟ್ಟಿರೋದಿಲ್ಲ. ಆದರೆ ಅವನು ಇರುವಂಥ ಷೇರುಗಳು ಎರಡು ಕಂಪ್ನಿಯಲ್ಲಿ ಷೇರುಗಳಿರ್ತವೆ. ಒಂದು ಕಂಪ್ನಿಯಲ್ಲಿ ಇರುವಂಥ ಷೇರುಗಳು ಲಾಭದಾಯಕ ಷೇರುಗಳು, ಇನ್ನೊಂದು ಕಂಪ್ನಿಯಲ್ಲಿ ಇರುವಂಥ ಷೇರುಗಳು ಅಥವಾ ಸ್ಟಾಕ್ಗಳು ನಷ್ಟದಾಯಕ ಇರ್ತವೆ. ಅಂಥ ಸಂದರ್ಭದಲ್ಲಿ ಸ್ವೀಕರಿಸಬೇಕಾದ ವ್ಯಕ್ತಿ ಕೇವಲ ನನಗೆ ಈ ಲಾಭದಾಯಕ ಇರುವಂಥ ಷೇರುಗಳನ್ನು ಮಾತ್ರ ಪಡಿತೀನಿ, ನಷ್ಟದ ಷೇರುಗಳನ್ನು ನಾನು ಪಡೆಯಲ್ಲ ಅಂತ ಹೇಳ ಹೇಳಕ್ಕೆ ಬರೋದಿಲ್ಲ. ಅದೇ ರೀತಿ ಒಂದು ಆಸ್ತಿ ಅನುಕೂಲಕರ ಆಗಿದ್ದು ಇನ್ನೊಂದು ಆಸ್ತಿ ಅನುಕೂಲಕರ ಇಲ್ಲ ಅಂತ ಅದಕ್ಕೆ ಅದರ ಮೇಲೆ ಸಾಕಷ್ಟು ಸಾಲ ಇರ್ತದೆ. ಅಂಥ ಸಂದರ್ಭದಲ್ಲಿ ಅವನು ಆಸ್ತಿಗಳ ವಿವರವನ್ನು ಕೊಡದೆ ಕೊಡದೆ ಕೇವಲ ನನ್ನ ಎಲ್ಲ ಆಸ್ತಿಗಳು ಇವನಿಗೆ ಹೋಗ್ಬೇಕಂತ ಬರೆದು ಕೊಟ್ಟಿದ್ದ ಅಂತಂದರೆ ಅಂಥ ಸಂದರ್ಭದಲ್ಲಿ ಇವನು ಸ್ವೀಕರಿಸಿದ ಎಲ್ಲ ಆಸ್ತಿಗಳನ್ನು ಸ್ವೀಕರಿಸಬೇಕು, ಬಿಟ್ಟರೆ ಎಲ್ಲ ಬಿಡಬೇಕಾಗ್ತದೆ. ಪ್ರತಿಯೊಂದು ಆಸ್ತಿಯನ್ನು ವಿವರಣೆ ಸಪ್ರೇಟವಾಗಿ ಪ್ರತ್ಯೇಕವಾಗಿ ವಿವರಿಸಿ ಕೊಟ್ಟಿದ್ರೆ ಅಂಥ ಸಂದರ್ಭದಲ್ಲಿ ಅವನಿಗೆ ಅವಕಾಶ ಇದೆ. ಅಂದರೆ ಒಂದು ಮನೆಯನ್ನು ಕೊಡ್ತಾನೆ ಮತ್ತು ಅವನು ಒಂದಿಷ್ಟು ಹಣವನ್ನು ಕೊಡ್ತಾನೆ, ಅವುಗಳ ಪ್ರತಿಯೊಂದು ವಿವರಣೆಯನ್ನು ಸ್ಪಷ್ಟ ಕೊಡ್ತಾನೆ. ಆವಾಗ ಮನೆಯನ್ನು ಅವನು ತೆಗೆದುಕೊಂಡ್ರೆ ಅದರ ಮೇಲೆ ಸಾಲ ಇದೆ, ಅದರ ಮೇಲೆ ಹೊಣೆಗಾರಿಕೆ ಇದೆ, ಅದರದ ಅದರಿಂದ ಅವನಿಗೆ ಅನುಕೂಲ ಇಲ್ಲ ಅಂತಂದರೆ ಅವನು ಮನೆಯನ್ನು ಬಿಟ್ಟು ಹಣವನ್ನು ಮಾತ್ರ ಪಡೆಯಬಹುದು. ಯಾಕಂದರೆ ಅಲ್ಲಿ ಪ್ರತಿಯೊಂದು ಪ್ರತ್ಯೇಕವಾದಂಥ ಸ್ವತಂತ್ರವಾದಂಥ ವಸ್ತುಗಳು, ಅವುಗಳ ವಿವರಣೆ ಪ್ರತ್ಯೇಕವಾಗಿದೆ. ಹೀಗಾಗಿ ಅಲ್ಲಿ ಅವನಿಗೆ ಆ ರೀತಿ ಒಂದನ್ನು ತೆಗೆದುಕೊಂಡು ಇನ್ನೊಂದನ್ನು ನಿರಾಕರಣೆ ಮಾಡಬಹುದು. ಇನ್ನು ಅಧ್ಯಾಯ ಹನ್ನೊಂದರಲ್ಲಿ ಷರತ್ತುಪೂರ್ವಕ ಮರಣಶಾಸನ ದಾನದ ಬಗ್ಗೆ ಒಂದು ಈಗಾಗಲೇ ಹೇಳಿದಂತೆ ಈ ಈ ರೀತಿ ಒಂದು ಭಾರವಾದಂಥ ಒಂದು ಆಸ್ತಿಗಳ ಕುರಿತಾಗಿ ಮಾಡಿದಂಥ ಮರಣಶಾಸನದ ಬಗ್ಗೆ ಹಿಂದಿನ ಅಧ್ಯಾಯದಲ್ಲಿ ಹೇಳಿದೆ ನಾನು. ಆದರೆ ಈ ಅಧ್ಯಾಯದಲ್ಲಿ ಆ ಷರತ್ತುಗಳು ಅಸಾಧ್ಯವಾಗಿದ್ದರೆ ಆ ಒಂದು ದಾನವು ಸಹಿತ ಅದು ಶೂನ್ಯವಾಗ್ತದೆ. ಇಲ್ಲಿ ಉದಾಹರಣೆ ಕೊಟ್ಟಿದ್ದಾರೆ. ಆ ಇನ್ನೊಬ್ಬ ವ್ಯಕ್ತಿಗೆ ಆಸ್ತಿ ಯಾವಾಗ ಮುಟ್ಟಬೇಕಂತಂದರೆ ಅವನು ನೂರು ಮೈಲಿಗಳನ್ನು ಒಂದು ಗಂಟೆಯೊಳಗೆ ನಡಿಬೇಕಂತೇಳಿ ಕಂಡೀಷನ್ ಆಗ್ತಾನೆ. ಅಥವಾ ಅವನು ಹಿಮಾಲಯ ಪರ್ವತವನ್ನು ಏರಿದಾಗ ಮಾತ್ರ ಅವನಿಗೆ ಈ ಆಸ್ತಿಯನ್ನು ಕೊಡ್ತೇನೆ ಅಂತ ಹೇಳಿ ಹೇಳಿದ. ಈ ಥರ ಅಸಾಧ್ಯವಾದಂಥ ಕೆಲಸಗಳನ್ನು ಅವನು ಅದರೊಳಗೆ ಆ ಆ ಒಂದು ಉಯಿಲಿನಲ್ಲಿ ನಮೂದಿಸಿದ್ದಂತಂತಂದರೆ ಷರತ್ತನ್ನು ಈಡೇರಿಸುವಂಥ ಸಾಧ್ಯತೆ ಅವನಿಗಿರುವುದಿಲ್ಲ. ಆ ಮೂಲಕ ಆ ವಿಲ್ಲು ಸಹಿತ ಸಿಂಧುಗೊಳ್ತದೆ, ಶೂನ್ಯಗೊಳ್ತದೆ. ಮತ್ತು ಅದೇ ರೀತಿ ಕಾನೂನು ಬಾಹಿರ ಉದ್ದೇಶಗಳು ಇಟ್ಟುಕೊಂಡು ಕಾನೂನು ಬಾಹಿರ ಚಟುವಟಿಕೆಗಳಿಗಾಗಿ ಅನೈತಿಕ ಒಂದು ಷರತ್ತಿನ ಮೇಲೆ ಯಾವುದೇ ಒಂದು ಮರಣಶಾಸನವನ್ನು ಬರೆದುಕೊಟ್ಟಿದ್ರೆ ಅಂಥ ಸಂದರ್ಭದಲ್ಲಿ ಅದು ಅನ್ಲಾಫುಲ್ ಕಾಂಟ್ರಾಕ್ಟ್ ಆಗ್ತದೆ. ಅದರ ಆ ರೀತಿ ಬಟ್ ಬರೆದುಕೊಟ್ಟಂಥ ಒಂದು ಮರಣಶಾಸನವು ಸಹಿತ ಶೂನ್ಯವಾಗ್ತದೆ. ಇನ್ನು ಕಲಂ ನೂರ ನಲವತ್ತೊಂದರಲ್ಲಿ ಮರಣಶಾಸನವನ್ನು ಬರೆದುಕೊಟ್ಟಂಥ ವ್ಯಕ್ತಿ ಆ ನಿರ್ವಾಹಕನೇ ಅಲ್ಲಿ ಆಸ್ತಿಯನ್ನು ಪಡಿಬೇಕಂತ ಹೇಳಿದರೆ ಬೇರೆ ಯಾರೋ ವ್ಯಕ್ತಿಗಳನ್ನು ಅಲ್ಲಿ ನಿರ್ವಾಹಕನಾಗಿ ನೇಮಿಸಿಲ್ಲ ಅಂಥ ಸಂದರ್ಭದಲ್ಲಿ ಏ ಏನು ಮಾಡಬೇಕಾಗ್ತದಂದರೆ ಆಸ್ತಿಯನ್ನು ತನಗೆ ಬ ಪಡಿಬೇಕಂದ್ರೆ ಅದರೊಳಗಿರುವಂಥ ಕೆಲಸಗಳನ್ನು ಅವನು ಮಾಡಬೇಕಾಗ್ತದೆ. ನ್ಯಾಯಾಲಯಕ್ಕೆ ದಾವೆಯನ್ನು ಹೂಡಿ ಪ್ರೊಬೇಟನ್ನು ಪಡಿಬೇಕಾಗ್ತದೆ. ಮತ್ತು ಆ ಆಸ್ತಿಗೆ ಸಂಬಂಧಿಸಿದಂಥ ಏನು ಎಲ್ಲ ಹೊಣೆಗಾರಿಕೆಗಳದ ಅವನು ನಿಭಾಯಿಸಬೇಕಾಗ್ತದೆ. ಮತ್ತು ಆ ಒಂದು ಮರಣಶಾಸನ ಬರೆದಂಥ ವ್ಯಕ್ತಿಯ ಕುರಿತಾಗಿಯೂ ಸಹಿತ ಏನು ಜವಾಬ್ದಾರಿಗಳು ಅವನು ಅವನು ಮಾಡಬೇಕಾಗ್ತದೆ. ಆ ಒಂದು ಉಯಿಲಿನೊಳಗೆ ನನ್ನ ಒಂದು ಅಂತ್ಯಕ್ರಿಯೆಯನ್ನು ಇವನೇ ನಡೆಸಿಕೊಡ್ಬೇಕಂತ ಹೇಳ್ತಾನೆ. ಅವನು ಸಹಜವಾಗಿ ಆ ಒಂದು ಅಕಸ್ಮಾತ್ ಅವನಿಗೆ ವಿಲ್ ಬಗ್ಗೆ ಗೊತ್ತೇ ಇಲ್ಲ ಅಂತ ಇಟ್ಕೊಳ್ಳಿ, ಆದರೂ ಸಹಿತ ಅವನು ಆ ಒಂದು ವಿಲ್ಲಿನ ಉದ್ದೇಶವನ್ನು ಅವನು ಈಡೇರಿಸಿ ಆ ಒಂದು ಅಂತ್ಯಕ್ರಿಯೆಯನ್ನು ಮಾಡಿರ್ತಾನೆ. ತನ್ನ ಜವಾಬ್ದಾರಿ ಏನಿದೆ ಉಯಿಲಿನೊಳಗೆ ಬರೆದಂಥ ಜವಾಬ್ದಾರಿಯನ್ನು ಅವನು ನಿಭಾಯಿಸಿದ್ದಾನೆ. ಸೊ ಅಂಥ ಸಂದರ್ಭದಲ್ಲಿ ಅವನು ಈ ಮರಣಶಾಸನ ಬರೆದಂಥ ವ್ಯಕ್ತಿ ತೀರಿಕೊಂಡ ನಂತರ ಸಾಯ್ತಾನೆ.
ಆಗ ಅಂಥ ಸಂದರ್ಭದಲ್ಲಿ ಅವನ ಮಕ್ಕಳು, ಅವನ ವಾರಸುದಾರ ಇರ್ತಾರೆ, ಅವರು ನ್ಯಾಯಾಲಯಕ್ಕೆ ದಾವೆ ಹೂಡಿ ನಮ್ಮ ತಂದೆಗೆ ಇವರು ವ್ಯಕ್ತಿ ಅದನ್ನು ಮರಣಶಾಸನ ಬರೆದು ಕೊಟ್ಟಿದ್ರು, ಆ ಆಸ್ತಿಯನ್ನು ಬರೆದು ಕೊಟ್ಟಿದ್ರು, ಆ ಪ್ರಕಾರ ನಮಗೆ ಹಕ್ಕದೆ ಅಂತ ಕೇಳಿದಾಗ ಆ ನಿರ್ವಾಹಕನೇ ಅಲ್ಲಿ ಸ್ವೀಕೃತವಾಗಿರೋದ್ರಿಂದ ಅವನೇ ಒಂದು ಹಕ್ಕು ಪಡೆಯುವಂಥ ಹಕ್ಕದಾರ ಇದ್ದ ಕಾರಣಕ್ಕಾಗಿ ಸಹಜವಾಗಿ ಅವನಿಗೆ ಹಕ್ಕು ಬರ್ತದೆ. ಅವನು ಸತ್ತು ಹೋದ್ರೂ ಸಹಿತ ಆ ಹಕ್ಕ ಅವನ ಮಕ್ಕಳು ಅದನ್ನು ಕೇಳ್ಬೋದು. ಅಧ್ಯಾಯ ನಾಲ್ಕರಲ್ಲಿ ಪ್ರೊಬೇಟ್ಗಳು ಮತ್ತು ಆಡಳಿತ ಪತ್ರವನ್ನು ನೀಡುವ ಮತ್ತು ರದ್ದುಗೊಳಿಸುವ ಪದ್ಧತಿಯ ಬಗ್ಗೆ ವಿವರಣೆ ಕೊಟ್ಟಿದ್ದಾರೆ. ಅದರೊಳಗೆ ಕಲಂ ಏಳ್ನೂರ ಎಪ್ಪತ್ತಾರು ಪ್ರೊಬೇಟ್ಗಾಗಿ ಅರ್ಜಿಯನ್ನು ಹಾಕೋದು. ಯಾಕಂದರೆ ಒಂದು ವಿಲ್ ಆಯ್ತು ಅಂತಂದರೆ ವಿಲ್ ಮೂಲಕ ನೇರವಾಗಿ ಹೆಸರು ಹಚ್ಕೊಳಕ್ಕೆ ಬರುವುದಿಲ್ಲ. ಒಬ್ಬ ವಿಲ್ಲನ್ನು ಬರೆದಂಥ ವ್ಯಕ್ತಿ ಜೀವಂತ ಇರೋದಿಲ್ಲ, ಅವನು ಸತ್ತು ಹೋದ ಮೇಲೆ ಅದು ಜಾರಿಗೆ ಬರುವಂಥದ್ದು. ಆ ಮಾಡಿದಂಥ ವಿಲ್ಲು ಅದು ಕಾನೂನುಬದ್ಧ ಇದೆ ಇಲ್ಲೋ, ಸರಿ ಇದೆ ಇಲ್ಲೋ, ನಿಜವಾಗಿ ಅದು ಮಾಡಿದ್ದಾನೋ ಇಲ್ಲೋ ಅನ್ನೋದನ್ನು ತೀರ್ಮಾನ ಮಾಡಬೇಕಾಗಿದ್ದು ನ್ಯಾಯಾಲಯ. ಸೊ ಹೀಗಾಗಿ ಮೃತ್ಯುಪತ್ರದ ಮೂಲಕ ಹಕ್ಕನ್ನು ಪಡೆಯುವಂಥ ವ್ಯಕ್ತಿ ಕಡ್ಡಾಯವಾಗಿ ನ್ಯಾಯಾಲಯಕ್ಕೆ ಒಂದು ಪ್ರೊಬೇಟ್ಗಾಗಿ ಅರ್ಜಿಯನ್ನು ಸಲ್ಲಿಸಬೇಕಾಗ್ತದೆ. ಜಿಲ್ಲಾ ನ್ಯಾಯಾಲಯಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಾಗ್ತದೆ. ಆ ಅರ್ಜಿಯನ್ನು ಇಂಗ್ಲೀಷ್ನಲ್ಲಿ ಆಗಲಿ ಅಥವಾ ಸ್ಥಳೀಯ ಭಾಷೆಯಲ್ಲಿ ಅದನ್ನು ಬರೀಬೇಕಾಗ್ತದೆ. ಅದರೊಳಗೆ ಏನು ವಿವರಣೆ ಕೊಡಬೇಕಂತಂದರೆ, ಯಾವಾಗ ಮರಣಶಾಸನ ಬರೆದಂಥ ವ್ಯಕ್ತಿ ತೀರ್ಕೊಂಡಿದ್ದಾನೆ ಮತ್ತು ಅದು ಅವನ ಅಂತಿಮ ಉಯಿಲು ಅನ್ನೋದನ್ನ ಬಗ್ಗೆ ನಮೂದಿಸಬೇಕಾಗ್ತದೆ. ಅದು ಕಾನೂನುಬದ್ಧವಾಗಿ ಅವನು ಬರೆದು ಕೊಟ್ಟಿದ್ದಾನೆ ಅನ್ನೋದ್ರ ಬಗ್ಗೆ ಅದರ ವಿವರಣೆಯನ್ನು ಕೊಡಬೇಕಾಗ್ತದೆ. ಅದರ ಮೂಲಕ ಸಿಗುವಂಥ ಆಸ್ತಿಗಳ ಒಟ್ಟು ಮೌಲ್ಯ ಎಷ್ಟದ ಅನ್ನೋದನ್ನು ಅವನು ವಿವರ ಬರಿಬೇಕಾಗ್ತದೆ. ಎಕ್ಸಿಕ್ಯೂಟರ್ ಏನು ನಿರ್ವಾಹಕ ಅಂತ ಹೇಳ್ತೀವಿ, ಆ ವ್ಯಕ್ತಿನೇ ಫಲಾನುಭವಿ ಆಗಿರ್ಬೋದು ಅಥವಾ ಆಗದೇ ಇರ್ಬೋದು, ಅದೇನು ಸಮಸ್ಯೆ ಇಲ್ಲ. ಆದರೆ ಅವನೇ ಫಲಾನುಭವಿಗಳಾಗಿದ್ದು ನ್ಯಾಯಾಲಯಕ್ಕೆ ಬಂದಾಗ ಅವನು ನಾನೇ ಈ ಎಕ್ಸಿಕ್ಯೂಟರ್ ಇದ್ದೇನೆ ಅಂತೇಳಿ ಹೇಳಬೇಕಾಗ್ತದೆ. ಬೇರೆ ಎಕ್ಸಿಕ್ಯೂಟರ್ ಯಾರೂ ಇಲ್ಲ, ನಾನೇ ವಿಲ್ ಪ್ರಕಾರ ಎಕ್ಸಿಕ್ಯೂಟರ್ ಅಂಥೇಳಿ, ಅಥವಾ ವಿಲ್ಲದಲ್ಲಿ ನಮೂದಿಸದೇ ಇದ್ದರೂ ಸಹಿತ ನಾನೇ ಒಬ್ಬ ಒಬ್ಬ ಎಕ್ಸಿಕ್ಯೂಟರ್ ಅಂತ ಹೇಳಬೇಕಾಗ್ತದೆ. ಸೊ ಈ ರೀತಿ ವಿವರಣೆಯನ್ನು ಕೊಟ್ಟು ಜಿಲ್ಲಾ ನ್ಯಾಯಾಧೀಶರಿಗೆ ಅರ್ಜಿ ಸಲ್ಲಿಸಿದಾಗ ಆ ಒಂದು ನ್ಯಾಯಾಧೀಶರು ಏನು ಗಮನಿಸ್ತಾರೆ ಅಂತಂದರೆ, ಈ ಒಬ್ಬ ಏನು ಮರಣಶಾಸನ ಬರೆದು ಕೊಟ್ಟಂಥ ವ್ಯಕ್ತಿ ತಮ್ಮ ನ್ಯಾಯಾಲಯದ ವ್ಯಾಪ್ತಿಯಲ್ಲಿ ಅವನು ಮರಣ ಹೊಂದಿದ್ದಾನೆ, ಅಲ್ಲಿ ಜೀವಿಸುತ್ತಾ ಅಂತೇಳಿ ಅನ್ನೋದರ ಬಗ್ಗೆ ಒಂದು ಗಮನ ವಹಿಸಬೇಕಾಗ್ತದೆ. ಅಥವಾ ಆ ವ್ಯಕ್ತಿ ಏನು ಬರೆದು ಕೊಟ್ಟಿದ್ದಾನೆ, ಆ ವ್ಯಕ್ತಿಯ ಆಸ್ತಿಗಳು ಏನು ಅದರೊಳಗೆ ನಮೂದಿಸಿದಾವೆ, ಆ ಆಸ್ತಿಗಳು ತಮ್ಮ ಅಧಿಕಾರ ವ್ಯಾಪ್ತಿಯೊಳಗೆ ಬರಬೇಕು. ಅದು ಇದ್ದರೆ ಮಾತ್ರ ಅಂಥ ನ್ಯಾಯಾಲಯಕ್ಕೆ ಮಾತ್ರ ಅಲ್ಲಿ ಅರ್ಜಿ ಸಲ್ಲಿಸಬೇಕಾಗ್ತದೆ. ಅಕಸ್ಮಾತ್ ಬೇರೆ ಬೇರೆ ರಾಜ್ಯಗಳಲ್ಲಿ ಮರಣಶಾಸನ ಬರೆದುಕೊಟ್ಟಂಥ ವ್ಯಕ್ತಿ ಆಸ್ತಿಗಳಿದ್ದರೆ ಪ್ರತಿಯೊಂದು ರಾಜ್ಯದಲ್ಲಿಯೂ ಹಾಕುವಂಥ ಹಕ್ಕಿರ್ತದೆ. ಆದರೆ ಅಲ್ಲಿ ಒಂದು ಯಾವುದಾದ್ರೂ ಒಂದು ರಾಜ್ಯದಲ್ಲಿ ದಾವೆಯನ್ನು ಹೂಡಬೇಕಾಗ್ತದೆ. ಸೊ ಇವಿಷ್ಟು ವಿಲ್ಲುಗಳ ಕುರಿತಾಗಿರುವಂಥ ಒಂದಿಷ್ಟು ಮಾಹಿತಿ. ಇದು ಬಹಳ ಇನ್ನೂ ಬಹಳ ದೊಡ್ಡ ವ್ಯಾಪಕವಾದಂಥ ಒಂದು ಅಧ್ಯಾಯಗಳಿವೆ. ಅಷ್ಟು ಸಮಗ್ರವಾದಂಥ ನಾನು ಅಧ್ಯಯನ ಇಲ್ಲಿ ಮಾಡೋಕ್ಕೆ ಹೋಗಿಲ್ಲ. ಮುಖ್ಯವಾದಂಥ ಅಂಶಗಳನ್ನು ವಿಲ್ ಕುರಿತಾಗಿ ನಾನು ಹೇಳಿದ್ದೀನಿ. ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶಗಳು ಏನಂತಂದರೆ, ಸಾಮಾನ್ಯ ಜನರಿಗೂ ಅರ್ಥ ಆಗಿರಬೇಕು, ಕಾನೂನು ತಿಳ್ಕೊಳ್ಬೇಕಂತ ಬಯಸುವಂಥ ವಿದ್ಯಾರ್ಥಿಗಳಿಗೂ ಸಹಿತ ಅರ್ಥ ಆಗಿರಬೇಕು. ಆ ರೀತಿಯಲ್ಲಿ ಅವಶ್ಯಕವಾದಂಥ ಅಂಶಗಳನ್ನು, ಮುಖ್ಯವಾದಂಥ ಅಂಶಗಳನ್ನು ಮಾತ್ರ ನಾನು ಇಲ್ಲಿ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೇನೆ. ಈ ವಿಡಿಯೋ ತಮಗೆ ಇಷ್ಟವಾದರೆ ತಾವು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಈ ಮೂಲಕ ಕಾನೂನಿನ ಜ್ಞಾನವನ್ನು ಎಲ್ಲರಿಗೂ ಹಂಚಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತೀನಿ. ಧನ್ಯವಾದಗಳು.